ಇದುವರೆಗೂ ನಿಮಗೆ ಹೇಳಿಲ್ಲದೆ ಇರೋ ಕೆಲವೊಂದು ವಿಷಯನ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ದರ್ಶನ್ ಅವರ ಅಭಿಮಾನಿಯೊಬ್ಬರು ಸುಮಾರು 80 ಕಿಲೋಮೀಟರಷ್ಟು ಬರಿಗಾಲಲ್ಲಿ ಪಾದಯಾತ್ರೆ ಮಾಡಿದ್ದಾರೆ. ದರ್ಶನ್ ಅವರು ಆದಷ್ಟು ಬೇಗ ಹೊರಗೆ ಬರಲಿ ಅಂತ. ಯಾವ ಊರು ಅಂದರೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಕೊಣಚಪಳ್ಳಿ ಹಾಗೂ ಬೆಣಕಲ್ ಗ್ರಾಮದಿಂದ ಕಲ್ಮಾಲ ಶ್ರೀ ಕರಿಯಪ್ಪ ತಾತನ ದೇವಸ್ಥಾನದವರೆಗೂ ಪಾದಯಾತ್ರೆಯನ್ನು ಮಾಡಿರುವಂತಹದ್ದು. ಇದು ಒಂದು ಕಡೆ ಆದರೆ ನಿಮ್ಮೆಲ್ಲರಿಗೂ ಗೊತ್ತು, ನಾಳೆ ಕರಿಯಾ ಮೂವಿ ರೀ ರಿಲೀಸ್ ಆಗ್ತಾ ಇದೆ. ಮೂವಿ ನೋಡೋಕ್ಕೆ ಬಂದಾಗ ನೀವು ಸ್ವಲ್ಪ ಹುಷಾರಾಗಿರಿ. ಯಾಕೆ ಅಂತಂದರೆ last time Shastri movie re release ಆದಂಥ ಸಂದರ್ಭದಲ್ಲಿ ಥಿಯೇಟರಲ್ಲಿ ಏನೋ ಮಾತಾಡಿದ್ರು, ಏನೋ ಕೂಗುರು ಅಥವಾ ಏನೋ ಗಲಾಟೆ ಆಯಿತು ಅಂತ ಹೇಳಿ ಯಾರೋ ಹೋಗಿ ಏನೋ ಕಂಪ್ಲೇಂಟ್ ಕೊಟ್ಟರು. ಅದಾದಮೇಲೆ ಅಲ್ಲಿ CCB ಪೊಲೀಸವರು ಡೈಲಿ ಬರ್ತಿದ್ರಂತೆ. ಆಮೇಲೆ ನಿಮಗೆ CCB ಪೊಲೀಸವರು ಅಂದರೆ ಏನು ಪೊಲೀಸ್ ಯೂನಿಫಾರ್ಮ್ ಹಾಕ್ಕೊಂಡು ಬರಲ್ಲ ನಿಮಗೆ ಪೊಲೀಸವರು ಅಂತ ಗೊತ್ತಾಗೋಕ್ಕೆ. ನಿಮ್ಮ ಥರನೇ ಕಲರ್ ಡ್ರೆಸ್ ಹಾಕ್ಕೊಂಡು ಬಂದಿರ್ತಾರೆ. ನೀವು ಥಿಯೇಟ್ರಲ್ಲಿ ಮೇಲ್ಗಡೆ ನೋಡ್ಬೇಕಾದ್ರೆ ನಿಮ್ಮ ಪಕ್ಕನೇ ಕೂತಿರ್ತಾರೆ ಅಥವಾ ಕೆಳಗಡೆನೂ ನಿಮ್ಮ ಪಕ್ಕನೇ ಕೂತಿರ್ತಾರೆ, ನಿಮಗೆ ಗೊತ್ತಾಗಲ್ಲ. ಸುಮ್ಮನೆ ಯಾರೋ ನಿಮಗೆ ಕೆಣ್ಕಕ್ಕೆ ಬರ್ಬೋದು ಅಥವಾ ನೀವೇನೋ ಜೋರಾಗಿ ಕಿರ್ಚಾಡ್ಬೋದು, ಕೆಟ್ಟ ಕೆಟ್ಟದಾಗಿ ಬೈಬೋದು ಅಥವಾ ಹೊಡಿಯೋಕ್ಕೆ ಹೋಗ್ಬೋದು ಅಥವಾ ಏನೋ ಒಂದು ಆಗ್ಬೋದು. ಸೊ ಈ ಥರ ಸಿಚುಯೇಷನ್ ಬಂದರೆ ನಿಮ್ಮ ಪಾಡಿಗೆ ನೀವು ದೂರದಲ್ಲಿರಿ. ಮೂವಿಗೆ ನೋಡೋಕೆ ಬಂದಿದ್ದೀರಾ, ಮೂವಿ ನೋಡಿ ಎಂಜಾಯ್ ಮಾಡ್ಕೊಂಡು ಹೋಗಿ. ಇದಕ್ಕೆಲ್ಲ ನೀವು ರಿಯಾಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಆಯಿತಾ? ಆಮೇಲೆ ಸುಮ್ಮನೆ ಅಲ್ಲೇ ಇರ್ತಾರೆ ಪೊಲೀಸರು, ನಿಮ್ಮನ್ನೇ ಸುಮ್ಮನೆ ಸ್ಟೇಷನಿಗೆ ಅವ್ರ ವ್ಯಾನ್ ಅಲ್ಲೇ ಇರುತ್ತೆ, ಕರ್ಕೊಂಡು ಹೋಗ್ತಾರೆ. ಸೊ ಈ ಥರ ಎಲ್ಲ ಆಗಿದೆ ಲಾಸ್ಟ್ ಟೈಮು. ಈ ಥರ ಮತ್ತೆ ಈ ಸಲ ರಿಪೀಟ್ ಆಗದೇ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಸ್ಟೋರಿ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋನ ಎಲ್ಲರಿಗೂ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಆಮೇಲೆ ಮೂವಿ ನೋಡ್ಕೊಂಡು ಹೊರಗೆ ಬರ್ತೀರಾ, ಆ ಟೈಮಲ್ಲಿ ಯಾರೋ ಬರ್ತಾರೆ ನಿಮ್ಮ ಕೆಣ್ಕಕ್ಕೆ ಅಂತಲೇ ಏನೇನೋ ಕ್ವಶನ್ ಕೇಳ್ತಾರೆ. ನೀವು ಯಾವುದೋ ಜೋಶಲ್ಲಿ ಆ ಒಂದು ಕ್ಷಣದಲ್ಲಿ ನಿಮ್ಮ ಮಾತಿನ ಹಿಡಿತ ಇಟ್ಕೊಳ್ದೆ ಬಾಯಿಗೆ ಬಂದಂಗೆ ಏನೇನೋ ಕೆಟ್ಟದಾಗಿ ಬೈದು ಇನ್ನೊಂದೇನೋ ಹೇಳಿ, ಆಮೇಲೆ ಅದನ್ನೇ ಇನ್ನೊಂದಷ್ಟು ಜನ ಸೇರಿಕೊಂಡು ಎಲ್ಲ ಕಡೆ ಶೇರ್ ಮಾಡಿ ವೈರಲ್ ಮಾಡಿ ತಿರ್ಗಾ ಮತ್ತೆ ನಿಮಗೆ ಅದರಿಂದ ನಿಮಗೆ ಪ್ರಾಬ್ಲಮ್ ಆಗಂಗೆ ನೀವು ಮಾಡ್ಕೊಬೇಡಿ, ಆಯಿತಾ? ಬನ್ನಿ, ಎಂಜಾಯ್ ಮಾಡ್ಕೊಳ್ಳಿ, ಹೋಗ್ತಾಯಿರಿ. ಅಥವಾ ಏನಾದರೂ ಮಾತಾಡ್ತೀನಿ ಅಂದ್ರೂ ತುಂಬ ಹುಷಾರಾಗಿ ತಾಳ್ಮೆಯಿಂದ ಯೋಚನೆ ಮಾಡಿ ಕರೆಕ್ಟಾಗಿ ಮಾತಾಡಿ. ಸುಮ್ಮನೆ ಏನೋ ಮಾತಾಡಿ ತಿರ್ಗಾ ಇನ್ನೇನೋ ಪ್ರಾಬ್ಲಮ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಆಯಿತಾ? ಇದಿಷ್ಟೇ ನಂದು ಮನವಿ. ಯಾಕಂದರೆ ನಾನು ಲಾಸ್ಟ್ ಟೈಮು ಥಿಯೇಟರ್ಗೆ ಹೋಗ್ತಿದ್ದೆ ಕವರ್ ಮಾಡಾಗ, ಅಲ್ಲಿ ಏನೇನು ಆಗ್ತಾಯಿತ್ತು ಅಂತ ನಾನು ನೋಡಿದ್ದೀನಿ. ತುಂಬ ಜನ ಸಫರ್ ಆಗಿದ್ದಾರೆ. ಸೊ ಹಾಗಾಗಿ ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ಆಮೇಲೆ ತುಂಬ ಜನ ಕಾಲ್ ಮಾಡ್ತಿರ್ತಾರೆ, ಅಳ್ತಾ ಇರ್ತಾರೆ ಬೇರೆ ಜೈಲಿಗೆ ಹಾಕಿದ್ದಕ್ಕೆ. ಯಾಕೆ ಬೇಜಾರು ಮಾಡ್ಕೊತೀರಾ? ಆಗೋದೆಲ್ಲ ಒಳ್ಳೇದಕ್ಕೇ. ಬಹುಶಃ ಅಲ್ಲಿದ್ದಿದ್ರೆ ಇನ್ನೇನೋ ಆಗ್ತಿತ್ತೋ ಏನೋ ಅವ್ರಿಗೆ, ಅವ್ರ ಸೇಫ್ಟಿಗೋಸ್ಕರನೇ ಅಂತಲೇ ಅಲ್ಲಿಗೆ ಹಾಕಿರ್ಬೋದು, ಅಥವಾ ಅದು ಹಾಕಿರೋದೇ ಅವ್ರ ಜೀವನಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗ್ಬೋದು. ಆ ಥರ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಆಯಿತಾ? ಅವ್ರು ಬಂದೇ ಬರ್ತಾರೆ. ಸ್ವಲ್ಪ ಬರೋದ್ರಲ್ಲಿ ಹೆಚ್ಚು ಕಡಿಮೆ ದಿನಗಳ ಲೆಕ್ಕದಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಬಂದೇ ಬರ್ತಾರೆ. ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.